ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಸೊ ನನಗೆ ಮಾತ್ರ ಸ್ವಲ್ಪ ಯಾಕೋ ನೆಗಡಿ ಆದಂಗಾಗಿದೆ. ನೆಗಡಿನ ಶೀತ ಏನಂತೀರಿ ಅದು, ತಲೆ ಒಂಥರ ಮಬ್ಬು. ಸರಿ, ಅದು ಸರಿ. ಈಗ ಇವತ್ತಿನ ರೆಸಿಪಿ ನಾನು ಗೊತ್ತಾಯ್ತಲ್ಲ ನಿಮಗೆ, ಏನಪ್ಪ ಇದು ಹಳೇದೇ ಏನೋ ಹೊಸ್ದಾಗಿ ಮಾಡಿರೋ ಥರ ಹೇಳ್ತಾಳೆ ಅಂತ ಅನ್ಕೋತೀರಾ? ಏನು ಮಾಡೋದು, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇವೆಲ್ಲ ಹೇಳ್ಕೊಂಡ್ರೆ ಆಮೇಲೆ ಹೊಸ ಐಡಿಯಾಸ್ ಬರೋದಲ್ವ. ಸೊ ಅದಕ್ಕೆ ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಚಪಾತಿ ಸಾಫ್ಟಾಗಿ ಮಾಡೋಕ್ಕೆ ಬರುತ್ತೆ, ಕೆಲವ್ರಿಗೆ ಮಾತ್ರ ಬರಲ್ಲ. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಅನ್ನೋದನ್ನು ಮಾಡಿದ್ದೀನಿ. ಸೊ ನಾನು ಇವತ್ತು ಚಪಾತಿ ಮಾಡಿದರೆ ನಾಳೆ ದಿನದವರೆಗೂ ಕೂಡ ಅದು ಖಾಲಿ ಆಗೋ ತನಕ ಕೂಡ ಸಾಫ್ಟಾಗೇ ಇರುತ್ತೆ. ಅಷ್ಟು ಮೃದುವಾಗಿ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಯಾರ್ಯಾರಿಗೆಲ್ಲ ಚಪಾತಿ ಇಷ್ಟ ಒಂದು ಲೈಕ್ ಕೊಟ್ಬಿಡಿ ಫಸ್ಟು. ವೀಡಿಯೋಸ್ ತುಂಬ ಜನ ನೋಡ್ತಾ ಇಲ್ಲ, ಒಂದ್ಸಲ ನೋಡಿಪ್ಪ, ನೋಡಿ ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಬನ್ನಿ, ನಾನು ಯಾವ ಥರ ಹಿಟ್ಟು ಕಲಿಸ್ಕೊತೀನಿ ಅಂತ ಹೇಳ್ತೀನಿ. ನಾನು ಆದರೆ ಆಶೀರ್ವಾದ ತೊಗೊಂಡೆ ಇವತ್ತು. ನಾರ್ಮಲ್ಲಾಗಿ ಗೋಧಿ ಗಿರಣಿಗೆ ಹಾಕ್ಸ್ಕೊಂಬಂದರೂ ಪರವಾಗಿಲ್ಲ. ಸೊ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಅನ್ನೋದು ಹಾಕ್ಕೋಬೇಕು. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಪಲ್ಯದಲ್ಲಿ ಕೂಡ ಇರುತ್ತಲ್ಲ, ಸೊ ಪಲ್ಯ ಚಟ್ನಿ ಯಾವುದೇ ಆದರೂ ಇರುತ್ತಲ್ಲ. ಸೊ ಉಪ್ಪು ಹಾಕ್ಕೊಂಡು ಸ್ವಲ್ಪ ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಫಸ್ಟ್ ಒಂದು ಸಲ ಹಿಟ್ಟೆಲ್ಲ ಕಲಿಸ್ಕೊಂಡ್ಬಿಡ್ಬೇಕು. ನಂತರ ಇದಕ್ಕೆ ಬೇಕಾದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ, ನಾರ್ಮಲ್ ವಾಟ್ರೇ, ತುಂಬ ಕೋಲ್ಡ್ ವಾಟ್ರಲ್ಲ ಏನಿಲ್ಲ, ಮೀಡಿಯಮ್ ನಾರ್ಮಲಾಗಿ ನಾವು ಡೈಲಿ ಯೂಸ್ ಮಾಡೋದು ವಾಟ್ರ್ ಕುಡಿಯೋದಿರುತ್ತಲ್ಲ ಅದೇ ಹಾಕ್ಕೊಂಡು ತುಂಬ ಜಾಸ್ತಿ ಕಲಿಸ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಟೈಮ್ ಇದ್ದರೆ ಒಂದು ಹಾಫ್ ಆನ್ ಅವರ್ ಸೈಡಿಗೆ ಬಿಟ್ಬಿಡಿ, ಇಲ್ಲಾಂದರೆ ಒಂದು ಹತ್ತು ನಿಮಿಷ ಆದರೂ ಸೈಡಿಗೆ ಬಿಡಿ. ಇಲ್ಲ ಅರ್ಜೆಂಟ್ ಇದೆ ಅಂದರೆ ತಕ್ಷಣವೇ ಮಾಡ್ಕೊಂಬಿಡಿ, ನೋ ಪ್ರಾಬ್ಲಮ್, ಏನಾಗಲ್ಲ. ಸೊ ಈಗ ಚಪಾತಿ ಎಲ್ಲ ಈವೆನಾಗಿ ಒಂದು ಸೈಜ್ ಉಂಡೆ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡ್ಬಿಟ್ಟು ಇವಾಗ ಚಪಾತಿ ಲಟ್ಟಿಸ್ಕೊಳ್ಳೋಣ. ನಾನು ಮಾತ್ರ ಚಪಾತಿ ತೆಳುವಾಗಿ ಲಟ್ಟಿಸ್ತೀನಿ, ನನಗೆ ದಪ್ಪ ಅಂದ್ರೇ ಇಷ್ಟ ಆಗಲ್ಲ. ನಮ್ಮ ಮನೇಲಿ ದಪ್ಪ ಚಪಾತಿ ಮಾಡಿದ್ರೆ ಯಾರೂ ತಿನ್ನಲ್ಲ. ಸೊ ನಾನು ತುಂಬ ತೆಳುವಾಗಿ ಚಪಾತಿ ಮಾಡ್ತೀನಿ. ತುಂಬ ತೆಳು ಅಂದರೆ ಕೆಲವರು ಪೇಪರ್ ಥರ ಮಾಡ್ತಾರೆ, ಅಷ್ಟು ಬರಲ್ಲ, ಪರವಾಗಿಲ್ಲ, ಇರೋದ್ರಲ್ಲೇ ತೆಳುವಾಗಿ ಮಾಡ್ತೀನಿ. ಸೊ ನೋಡಿದ್ದೀರಲ್ಲ ಯಾವ ಥರ ಮಾಡ್ತಿದ್ದೀನಿ ಅಂತ. ಈ ಥರ ನೀವು ಚಪಾತಿ ಹಿಟ್ಟು ಕಲಿಸ್ಕೊಳ್ರಿ, ನಿಮಗೆ ನಾಳೆ ತನಕ ಕೂಡ ಚಪಾತಿ ಫ್ರೆಶ್ ಆಗಿರುತ್ತೆ. ಅಷ್ಟು ಫ್ರೆಶ್ ಆಗಿ ಸಾಫ್ಟಾಗಿರುತ್ತೆ. ಫ್ರೆಶ್ ಆಗಿ ಅನ್ನೋದಕ್ಕಿಂತ ಸಾಫ್ಟಾಗಿರುತ್ತೆ, ತುಂಬ ರುಚಿ ಅನ್ನೋದು ಕೆಡಲಾರ್ದಂಗೆ ಇರುತ್ತೆ ಈ ಥರ ಚಪಾತಿ ಮಾಡಿದರೆ. ಸೊ ನಾನಾದರೆ ಸಿಂಗಲ್ ಲೇಯರೇ ಮಾಡಿದ್ದೀನಿ. ಕೆಲವರು ಡಬಲ್ ಲೇಯರ್ ಮಾಡ್ತಿರ್ತಾರೆ, ಮಡಚಿ ಮಡಚಿ ಪರ್ದ ಪದ್ರೆ ಪದ್ರೆ ಥರ ಮಾಡ್ತಾರಲ್ಲ. ಸೊ ನನಗೆ ಅಷ್ಟು ಪೇಷನ್ಸ್ ಇಲ್ಲ, ಅದಕ್ಕೆ ನಾನು ಸಿಂಗಲ್ ಲೇಯರೇ ಮಾಡಿದ್ದೀನಿ. ಇದು ಕೂಡ ಚಪಾತಿ ಮಾಡಿದಾಗ ಉಬ್ಬುತ್ತೆ, ಉಬ್ಬಿಬಿಟ್ಟು ಅದು ಒಂದು ಪದ್ರ ಮೇಲೆ ಒಂದು ಪದ್ರ ಥರ ಬರುತ್ತೆ. ಸೊ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ರೆಸಿಪಿ ಇಷ್ಟ ಆಯಿತಾ? ನಾನು ಮಾಡಿರೋ ನಾನು ಚಪಾತಿ ಮಾಡಿರೋ ವಿಧಾನ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಡೈಲಿ ಸಾಯಂಕಾಲ ಆರೂವರೆ ಮೇಲೆ ಲೈವ್ಗೆ ಬರ್ತೀನಿ. ಸೊ ಲೈವಲ್ಲಿ ಯಾರಾದರೂ ಬಂದು ಮಾತಾಡಿಸಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋಣ. ನಾನು ಟೈಲರಿಂಗ್ ಮಾಡ್ತಾ ಇರ್ತೀನಿ, ಟೈಲರಿಂಗ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನನ್ನು ಲೈವಲ್ಲಿ ಬಂದು ಕೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಓಕೆನಾ?